ಬೀಡಿನ ಮನೆತನದಲ್ಲಿ ಸುಮಾರು 140 ವರ್ಷಗಳ ಹಿಂದೆ ಇರ್ಮಾಡಿ ಪುಟ್ಟಾಯಿ ಶೆಟ್ಟಿ ಎನ್ನುವರು ನಿರ್ಮಿಸಿದ ಮನೆಯು ಈಗಾಗಲೇ ತುಂಬ ಹಳೆಯದಾಗಿದ್ದು ಎರಡು ಮಾಳಿಗೆಯ ಮನೆಯಾಗಿರುತ್ತದೆ. ಇದನ್ನು ತಾವು ಮುಂದಿನ ದೃಶ್ಯದಲ್ಲಿ ನೋಡಬಹುದು. ಇರ್ಮಾಡಿ ಫ್ಯಾಮಿಲಿ ಟ್ರಸ್ಟ್ನವರು, ಇರ್ಮಾಡಿ ಫ್ಯಾಮಿಲಿ ಟ್ರಸ್ಟ್ನ ಅಧ್ಯಕ್ಷರಾದ I Jayaprasad Shetty ಮತ್ತು ಕುಟುಂಬಸ್ಥರು ಟ್ರಸ್ಟಿನ ಹೆಸರಿಗೆ ದಾನಪತ್ರವಾಗಿ ನೀಡಿದ 82 ಸೆನ್ಸ್ ವಿಸ್ತೀರ್ಣ ಸ್ಥಳದಲ್ಲಿ ಭವ್ಯವಾದ ಒಂದು ಚಾವಡಿ ಮನೆಯನ್ನು ನಿರ್ಮಾಣ ಮಾಡುತ್ತಿದ್ದೇವೆ. ಇದು ದಿನಾಂಕ 29ರಂದು ರಾತ್ರಿ ವಾಸ್ತು ಪೂಜೆ ಜರುಗಲಿದೆ. 30ರಂದು ಪ್ರತಿಷ್ಠೆ ಜರುಗಲಿದೆ ಹಾಗೂ 30ರಂದು ನಮ್ಮ ಅಬ್ಬಗದಾರಗ ವೀರಭದ್ರ ಹಾಗೂ ಹೊಳೆಬದಿಯಲ್ಲಿರುವ ನಾಗ ಪರಿಹಾರ ದೇವರುಗಳ ಸ್ಥಳದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮವು ಜರುಗಲಿದೆ. ದಿನಾಂಕ 1/5/24ರಂದು ವೀರಕಲ್ಕುಡ ದೇವಸ್ಥಾನದಲ್ಲಿ ಕುಂಭಾಭಿಷೇಕ ಜರುಗಲಿರುವುದು, ಮಹಾನ್ನ ಸಂತರ್ಪಣೆ ಜರುಗಲಿರುವುದು. ಸಂಜೆ 3 ಗಂಟೆಗೆ ಸರಿಯಾಗಿ ಈ ಕುಟುಂಬದವರಾದ ಪ್ರಸನ್ನ ಹೆಗಡೆ ಹಿರಿಯರು, ಹಿರ್ಮಾಡಿ ಬೀಡು, Hirmadi family trust, N Vinay Hegde ಕುಲಪತಿಗಳು, ನಿಟ್ಟೆ ವಿದ್ಯಾಸಮೂಹ ಸಂಸ್ಥೆ, ಎನ್ ಸಂತೋಷ್ ಹೆಗಡೆ ನಿವೃತ್ತ ನ್ಯಾಯಾಧೀಶರು, ಭಾರತ ಸರ್ವೋಚ್ಚ ನ್ಯಾಯಾಲಯ ಹಾಗೂ ಮಾಜಿ ಲೋಕಾಯುಕ್ತರು, ಟ್ರಸ್ಟಿನ ಅಧ್ಯಕ್ಷರಾದ I Jayaprasad ಶೆಟ್ಟಿಯವರು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಈ ಕುಟುಂಬದವರೇ ಆದ ಇರ್ಮಾಡಿ ದುಗ್ಗಪ್ಪ ಶೆಟ್ಟಿಯವರ ಮೊಮ್ಮಗ, ಬಹಳಷ್ಟು ವರ್ಷಗಳ ಹಿಂದೆ ಇರ್ಮಾಡಿ ದೇವಸ್ಥಾನದ ಬಳಿಯಲ್ಲಿರುವ ಮನೆಯಲ್ಲಿದ್ದು ಕೊಳಲಗಿರಿ ಶಾಲೆಯಲ್ಲಿ ಕಲಿತವರು, ನಿವೃತ್ತ ನ್ಯಾಯಾಧೀಶರು ಹಾಗೂ ನಿವೃತ್ತ ಲೋಕಾಯುಕ್ತರು. ಅವರು ನಮ್ಮ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿದ್ದಾರೆ. ಇನ್ನೋರ್ವರು ಮಹಾದಾನಿ ಶಿವರಾಮ್ ಬಿ ಶೆಟ್ಟಿಯವರು ಸುಮಾರು 10 ವರ್ಷಗಳ ಹಿಂದೆ ಈ ಭವ್ಯವಾದ ಕಲ್ಕುಡ ದೇವರ ದೇವಸ್ಥಾನವನ್ನು ನಿರ್ಮಿಸಿಕೊಟ್ಟಿರುತ್ತಾರೆ. ಅದಲ್ಲದೆ ಈ ಸಂದರ್ಭದಲ್ಲಿ ಅವರು ಮತ್ತು ಅವರ ಬಳಗದಿಂದ 200ರಷ್ಟು ಭಕ್ತಾದಿಗಳಿಗೆ ಕುಳಿತುಕೊಳ್ಳಲು ಕುರ್ಚಿ ವ್ಯವಸ್ಥೆ, ಪರ್ಮನೆಂಟ್ ಲೈಟಿಂಗ್ ಹಾಗೂ ಜನರೇಟರ್ ವ್ಯವಸ್ಥೆಯನ್ನು ಮಾಡಲಿಕ್ಕೆ 4.5 ಲಕ್ಷ ರೂಪಾಯಿಯನ್ನು ನೇರವಾಗಿ ಸದರಿ ಖಾತೆಗೆ ಕೊಟ್ಟಿರುತ್ತಾರೆ. ಅವರು ನಮ್ಮ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿರುತ್ತಾರೆ.
ವಿಶೇಷವಾಗಿ ಅಬ್ಬಗದಾರಗ ವೀರಭದ್ರ ಸ್ವಾಮಿ ಹಾಗೆ ವೀರಕಲ್ಕುಡ ದೇವಸ್ಥಾನದಲ್ಲಿ ಕಳೆದ 35, 33, 34 ವರ್ಷದಿಂದ ಅರ್ಚಕರಾಗಿ ನಾವಿಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೇವೆ. ನಾವು ನೋಡಿದ ಹಾಗೆ ಇದೊಂದು ಮನೆತನಕ್ಕೆ ಸಂಬಂಧಪಟ್ಟಂತಹ ದೇವರಾಗಿದ್ದರೂ ಮನೆತನಕ್ಕಿಂತಲೂ ಮೀರಿ ಒಂದು ಕೈ ಮೀರಿ ಹೊರಗಿನವರು, ಅಂದರೆ ಈ ಬೀಡಿಗೆ ಸಂಬಂಧ ಪಡದೇ ಇರುವವರು ಹೆಚ್ಚು ಈ ಜಾಗದಲ್ಲಿ ಆರಾಧನೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಯಾಕೆ ಕೇಳಿದರೆ ಬಂದು ಪ್ರಾರ್ಥನೆ ಮಾಡಿದಂತಹ ಸಂದರ್ಭದಲ್ಲಿ ಅವರ ಇಷ್ಟಾರ್ಥಗಳನ್ನೆಲ್ಲ ಪೂರೈಸಿದಂತಹ ದೇವರು ನಮ್ಮ ನಾಗದೇವರು, ಹಾಗೆ ನಮ್ಮ ಕಲ್ಕುಡ. ಅಂತಹ ಒಂದು ಕಲ್ಕುಡನ ಸಾನ್ನಿಧ್ಯ, ವೀರಭದ್ರ ಅಬ್ಬಗದಾರಗ ದೇವರ ಸಾನ್ನಿಧ್ಯ, ನಾಗಬ್ರಹ್ಮ ಪರಿವಾರ ದೇವರ ಸಾನ್ನಿಧ್ಯ ಅತಿ ವಿಜೃಂಭಣೆಯಿಂದ ಒಳ್ಳೆಯ ರೀತಿಯಲ್ಲಿ ಜೀರ್ಣೋದ್ಧಾರಗೊಂಡು ಪುನಃ ಪ್ರತಿಷ್ಠೆ ಬ್ರಹ್ಮಕಲಶ ಎನ್ನುವಂತಹ ಒಂದು ಮಹಾ ಉತ್ಸವಕ್ಕೆ ನಾವೆಲ್ಲ ಅಣಿಯಾಗಿ ನಿಂತಿದ್ದೇವೆ. ಈ ಸುಸಂದರ್ಭದಲ್ಲಿ ನಾವೆಲ್ಲ ಭಗವಂತನಲ್ಲಿ ಪ್ರಾರ್ಥಿಸಿಕೊಳ್ಳುವಂಥದ್ದು, ನಾವು ಕೈಗೊಂಡಂತಹ ಕೆಲಸಗಳೆಲ್ಲ ಒಳ್ಳೆಯ ರೀತಿಯಲ್ಲಿ ಸಮಾಪ್ತಿಗೊಂಡು ಭಗವಂತನಿಗೆ ಒಳ್ಳೆಯ ರೀತಿಯಲ್ಲಿ ಬ್ರಹ್ಮಕುಂಭಾಭಿಷೇಕ ಆಗಿ ಭಗವಂತನ ಅನುಗ್ರಹ ನಮ್ಮ ಹಾಗೂ ಭಕ್ತಾದಿಗಳೆಲ್ಲ ಪ್ರಾಪ್ತಿಯಾಗಿ ಯಾರು ಈ ಜಾಗದಲ್ಲಿ ಬಂದು ಪ್ರಾರ್ಥನೆ, ಹರಕೆ, ಸೇವೆಗಳನ್ನೆಲ್ಲ ಮಾಡುವವರಿದ್ದಾರೆ ಅವರಿಗೆಲ್ಲ ಭಗವಂತನ ಅನುಗ್ರಹ ಸದಾಕಾಲ ಪ್ರಾಪ್ತಿಯಾಗಲಿ, ಕ್ಷೇತ್ರದ ಕೀರ್ತಿ ಬೆಳಗಲಿ. ಇರ್ಮಾಡಿ ಬೀಡು ಮಡಸ್ಥಾನದ ಹೆಸರು ಈಗಾಗಲೇ ನಾಗರಾಜ ಹೆಗ್ಡೆಯವರು ಹೇಳಿದ ಹಾಗೆ ಇದು ನೋಡಲಿಕ್ಕೆ ಸಣ್ಣ ಊರಾಗಿದ್ದರು ಇಲ್ಲಿ ಹುಟ್ಟಿ ಬೆಳೆದಂತಹ ವ್ಯಕ್ತಿಗಳೆಲ್ಲ ನಮ್ಮ ಭಾರತದ ಸರ್ಕಾರದ ದೊಡ್ಡ ದೊಡ್ಡ ಹುದ್ದೆಗಳನ್ನೆಲ್ಲ ಅಲಂಕರಿಸಿದ್ದಾರೆ. ಅದೆಲ್ಲ ಅಲಂಕರಿಸಿದವರು ನಮ್ಮ ಇರ್ಮಾಡಿ ಈ ಬೀಡಿನವರು ಎನ್ನುವಂಥದ್ದು ಹೇಳಲಿಕ್ಕೆ ಬಹಳ ಹೆಮ್ಮೆ. ಬ್ರಹ್ಮಕಲಶಾಭಿಷೇಕ, ನಾಗದೇವರ ಪುನಃಪ್ರತಿಷ್ಠೆ ಎಲ್ಲ ಆಗ್ಲಿಕ್ಕಿದೆ. ಸಂಜೆ ಕಲ್ಕುಡ ದೈವದ ಕೋಲ ಎಲ್ಲ ಆಗ್ಲಿಕ್ಕಿದೆ. ಅದಕ್ಕೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಈ ಪುಣ್ಯ ಕಾರ್ಯದಲ್ಲಿ ಭಾಗಿಯಾಗಿ ಶ್ರೀ ದೇವರ ಅನುಗ್ರಹಕ್ಕೆ ಎಲ್ಲರೂ ಪಾತ್ರರಾಗಬೇಕು ಅಂತೇಳಿ ಭಕ್ತಿಯಿಂದ ವಿನಂತಿಸಿಕೊಳ್ತೇನೆ.